ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೆ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಮಹಾದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಲಕ್ಷ್ಮೀ ನಹು ಮಹಾ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಮಹಾಶಕ್ತಿ ಮಹೋದರೆ.
ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮ್ಯಷ್ಟಕಸ್ತೋತ್ರಂ ಯಃ ಪಠೇತ್ ಭಕ್ತಿಮಾನ್ ನರ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇನ್ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲೇ ಯಃ ಪಠೇನ್ನಿತ್ಯಂ ಧನಧಾನ್ಯ ಸಮನ್ವಿತಃ ತ್ರಿಕಾಲೇ ಯಃ ಪಠೇನ್ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮೀರ್ಭವೇನ್ನಿತ್ಯಂ ಪ್ರಸನ್ನ ವರದ ಶುಭ. ಲಾರ್ಡ್ ಇಂದ್ರ ಇದನ್ನು ಕಂಪೋಸ್ ಮಾಡಿ ಇದನ್ನು ಚಾಂಟ್ ಮಾಡಿ ಮಹಾಲಕ್ಷ್ಮಿ ಅಷ್ಟಕಂನ ದೇವಿ ಮಹಾಲಕ್ಷ್ಮಿನ ಅವಳ ಬ್ಲೆಸ್ಸಿಂಗ್ಸನ್ನು ತಗೊಳ್ಳಿಕ್ಕೋಸ್ಕರ ಇದನ್ನು ಬರೆದು ಇದು ತನ್ನ ಎಲ್ಲ ಡಿಸೈರ್ಸನ್ನು ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ರಚನೆ ಮಾಡಿರೋದಂತೆ. ಸೊ ಇದು ಒಂದು ಲಕ್ಷ್ಮಿ ಅನ್ನೋ ಹೆಸರು ವರ್ಡ್ ಹೇಗೆ ಬಂತು ಅಂದರೆ ಲಕ್ಷ್ಯ ಅಂದರೆ ಗೋಲ್ ಅಂತ. ಯಾರಿಗೆ ಆದ್ರೂ ತುಂಬ ಭಕ್ತಿಯಿಂದ ತಮ್ಮ ಗೋಲನ್ನು ರೀಚ್ ಆಗಬೇಕು ಅಂತಂದರೆ ಮಹಾಲಕ್ಷ್ಮಿ ಈ ಮಹಾ ಅಷ್ಟಕನ್ನು ಹೇಳ್ಕೊಂಡಾಗ ಆ ಥರ ಗೋಲನ್ನು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಹೆಲ್ಪ್ ಮಾಡುತ್ತೆ ಅಂತ ಹೇಳಿಬಿಟ್ಟು ಯಾ ಏನೇ ಪ್ರೇಯರನ್ನು ಆಫರ್ ಮಾಡಿದರೂ ನಾವು ನಮ್ಮ ಗೋಲನ್ನು ರೀಚ್ ಆಗೋಕ್ಕೆ ಆಗತ್ತೆ ಅಂತ ಈ ಲಕ್ಷ್ಮಿ ಅನ್ನೋ ಹೆಸರು ಬಂತು ಅಂತ ಒಂದು ವರ್ಸಲ್ಲಿ ಓದಿರೋ ಓದಿದ್ದೀನಿ ನಾನು. ಶ್ರಾವಣ ಮಾಸ ಅಂದ್ರೇ ಚೆನ್ನ, ಅದರಲ್ಲೂ ಒಂದೊಂದೇ ಹಬ್ಬಗಳು ಬರ್ತಾ ಇದೆ. ನಾಳೆ ವರಮಹಾಲಕ್ಷ್ಮಿ ವ್ರತ ಇದೆ. ಸೊ ಇದು ಲಕ್ಷ್ಮೀ ದೇವಿಗೆ ಅಂತಲೇ ಇರುವಂಥ ಒಂದು ಹಿಂದೂ ಹಬ್ಬ, ಲಕ್ಷ್ಮೀ ದೇವಿಗೆ ಸಮರ್ಪಿತ ಆಗಿದೆ. ನಮಗೆ ಸಂಪತ್ತು, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಎಲ್ಲ ಬೇಕು ಅಂತಂದರೆ ಅದನ್ನೆಲ್ಲ ಕೇಳ್ಕೊಳ್ಳಿಕ್ಕೋಸ್ಕರ ನಾವು ವರಗಳನ್ನು ಕೊಡೋಳು, ಏನು ಕೇಳಿದರೂ ಆ ವರನ ಕೊಡ್ತಾಳೆ ಅಂತ ಹೇಳಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿಬಿಟ್ಟು ನಾವು ಇದನ್ನು ಆಚರಣೆ ಮಾಡ್ತೀವಿ. ಇದು ನಾಳೆ ಅಂದರೆ ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಮುಹೂರ್ತ ಕೊಟ್ಟಿದ್ದಾರೆ. ಒಂದು ಬೆಳಿಗ್ಗೆ ಸಿಂಹ ಲಗ್ನದಲ್ಲಿ ಆರು ನಲವತ್ತೆರಡರಿಂದ ಎಂಟು ನಲವತ್ತೇಳು, ಇನ್ನೊಂದು ವೃಶ್ಚಿಕ ಲಗ್ನದಲ್ಲಿ ಮಧ್ಯಾಹ್ನ ಒಂದರಿಂದ ಮೂರು ಹದಿಮೂರು, ಹಾಗೆ ಕುಂಭ ಲಗ್ನದಲ್ಲಿ ಸಂಜೆ ಏಳು ಹನ್ನೊಂದರಿಂದ ಎಂಟು ಐವತ್ತು. ಅದು ಮೂರು ನಾಳೆ ಆದರೆ ಇನ್ನು ಅದೆಲ್ಲ ಮುಗ್ದೋಗ್ಬಿಡ್ತು ಮಾಡಲಿಕ್ಕೆ. ನೆಕ್ಸ್ಟ್ ಅಂದರೆ ವೃಷಭ ಲಗ್ನದಲ್ಲಿ ರಾತ್ರಿ ಹನ್ನೆರಡು ಕಾಲಿಂದ ಎರಡು ಇಪ್ಪತ್ತೈದರವರೆಗೆ. ಇವೆಲ್ಲ ಒಳ್ಳೆ ಮುಹೂರ್ತಗಳು ಅಂತ ಹಿರಿಯರು ಹೇಳಿಕೊಟ್ಟಿದ್ದಾರೆ. ಸೊ ಆ ಟೈಮಲ್ಲಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ಇದು ಈ ವರಮಹಾಲಕ್ಷ್ಮಿ ವ್ರತ ಅನ್ನೋದು ತುಂಬಾ ಪವರ್ಫುಲ್. ಕ್ಷೀರಸಾಗರದಲ್ಲಿ ಹುಟ್ಟಿದ ನಮ್ಮ ಲಕ್ಷ್ಮಿ ಲೋಕಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಸಂಪತ್ತನ್ನು ಕರುಣಿಸುವಂಥ ದೈವ ದೇವಿ ವರಮಹಾಲಕ್ಷ್ಮಿ. ಸೊ ಇದು ಶ್ರಾವಣ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆಗಿಂತ ಮುಂಚೆ ಬರುತ್ತೆ. ಸೊ ಲಕ್ಷ್ಮೀನ ಆರಾಧನೆ ಮಾಡಿದರೆ ನಮಗೆ ಸಂಪತ್ತು, ಆರೋಗ್ಯ ಎಲ್ಲ ನಿರಂತರವಾಗಿ ಸಿಗುತ್ತೆ ಅನ್ನೋ ನಂಬಿಕೆ. ಇದನ್ನು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಮಹಾರಾಷ್ಟ್ರ ಇಲ್ಲೆಲ್ಲ ಆಚರಣೆ ಮಾಡ್ತಾರೆ. ಲಕ್ಷ್ಮಿ ವರಮಹಾಲಕ್ಷ್ಮಿ ಆಗಿದ್ದು ಹೇಗೆ ಅನ್ನೋದಕ್ಕೊಂದು ಪೌರಾಣಿಕ ಹಿನ್ನೆಲೆಯ ಒಂದು ತುಂಬ ರೋಚಕವಾದ ಕಥೆ ಇದೆ. ವರಗಳನ್ನು ದಯಪಾಲಿಸೋದ್ರಿಂದ ಆಕೆ ವರಮಹಾಲಕ್ಷ್ಮಿ ಅಂತ ಒಂದು ಅಭಿಪ್ರಾಯ. ಆದರೆ ದೂರ್ವಾಸ ಮುನಿಗಳ ಶಾಪದಿಂದ ಇಂದ್ರ ರಾಜ್ಯಭ್ರಷ್ಟನಾಗಿ ರಾಜ್ಯಭ್ರಷ್ಟ ಆಗ್ತಾನೆ. ಆಗ ಸ್ವರ್ಗದಿಂದ ಲಕ್ಷ್ಮಿನೂ ಸಹ ಬಿಟ್ಬಿಟ್ಟು ವೈಕುಂಠ ಹೋಗಿ ಹೋಗಿ ಸೇರ್ಕೊಳ್ತಾಳೆ ಅಂತ. ಆಗ ದೇವತೆಗಳೆಲ್ಲ ತುಂಬ ದುಃಖ ಪಟ್ಬಿಟ್ಟು ಬ್ರಹ್ಮನ ಮುಂದಿಟ್ಕೊಂಡು ವೈಕುಂಠದಲ್ಲಿರೋ ಪರಮಾತ್ಮನ ಪ್ರಾರ್ಥನೆ ಮಾಡಿದಾಗ ವಿಷ್ಣುವಿನ ಸಲಹೆಯಂತೆ ದೇವತೆಗಳು ಮತ್ತು ರಾಕ್ಷಸರು ಇಬ್ಬರು ಕ್ಷೀರ ಮತ್ ಸಮುದ್ರನ ಮಥನ ಅಂದರೆ ಕಡಿತಾರೆ. ಆಗ ಒಂದು ಅಮೃತ ಬರುತ್ತೆ. ಹೀಗೆ ಮ ಕ್ಷೀರ ಸಮುದ್ರನ ಕಡಿತಾ ಇರುವಾಗ ಅಲ್ಲಿ ಮಹಾಲಕ್ಷ್ಮಿ ಅವತಾರ ಆಗ್ತಾಳೆ. ಸೊ ಆವಾಗಲೇ ಈ ಅದೇ ಮಹಾ ಅಷ್ಟಕನೂ ಸ್ತೋ ಇಂದ್ರ ರಚನೆ ಮಾಡಿ ದೇವತೆಯನ್ನು ಪೂಜೆ ಮಾಡಿರೋದು. ಸೊ ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಅದೇ ದಿನದಿಂದಲೇ ಹುಟ್ಟಿದ್ರಿಂದ ಅವತ್ತೇ ವಿಷ್ಣುನ ಮದುವೆ ಆಗ್ತಾಳೆ. ಆ ದಿನವನ್ನೇ ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ಆಚರಿಸ್ಕೊಂಡು ಬರೋದು ರೂಢಿ ಆಯಿತು ಅನ್ನೋದು ಒಂದು ಪೌರಾಣಿಕ ಹಿನ್ನೆಲೆ. ಇನ್ನೊಂದು ಶಿವ ಪಾರ್ವತಿಗೆ ಹೇಳಿದ ಪ್ರಕಾರ ಮಗಧ ದೇಶದಲ್ಲಿ ಅವಳು ಚಾರುಮತಿ ಅನ್ನೋ ಬ್ರಾಹ್ಮಣ ಮಹಿಳೆ ಇರ್ತಾಳೆ. ಅವಳು ತುಂಬ ಒಳ್ಳೆಯವಳು, ಒಳ್ಳೆ ಮನೇನ ಎಲ್ಲ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾಳೆ. ಅವಳಿಗೆ ಲಕ್ಷ್ಮಿ ಮೇಲೆ ತುಂಬ ನಂಬಿಕೆ ಇರುತ್ತೆ. ಆವಾಗ ಒಂದಿನ ಕನಸಿನಲ್ಲಿ ಲಕ್ಷ್ಮಿ ಬಂದುಬಿಟ್ಟು, ನೀನು ವರಮಹಾಲಕ್ಷ್ಮಿ ವ್ರತ ಥರ ಆಚರಣೆ ಮಾಡಿದರೆ ನಿನಗೆ ತುಂಬ ಎಲ್ಲ ಥರದಲ್ಲೂ ಒಳ್ಳೆಯದಾಗುತ್ತೆ, ಸಂಪತ್ತು ಐಶ್ವರ್ಯ ಎಲ್ಲ ಸಿಗುತ್ತೆ ಅಂತ ಹೇಳ್ತಾಳೆ. ಅವಳು ಅದನ್ನು ಮ ಬೆಳೆ ಮನೆಯವರಿಗೆಲ್ಲ ತನ್ನ ಕನಸಿನ ಬಗ್ಗೆ ಹೇಳಿದಾಗ ಎಲ್ರಿಗೂ ಖುಷಿಯಾಗುತ್ತೆ. ಇಡೀ ಅವರು ಮನೆಯವರು, ಫ್ಯಾಮಿಲಿಯವರು, ಊರವರೆಲ್ಲ ಸೇರಿಕೊಂಡು ಈ ವ್ರತನ ಆಚರಣೆ ಮಾಡ್ತಾರೆ. ಆಗ ಅವರಿಗೆಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಆಗಿನಿಂದಲೂ ಇದು ವರಮಹಾಲಕ್ಷ್ಮಿ ವ್ರತ ಅಂತ ಹೇಳಿ ಆಚರಣೆಗೆ ಬಂದಿದೆ ಅಂತಲೂ ಸಹ ಹೇಳ್ತಾರೆ. ಸೊ ಯೂಶ್ವಲಿ ಮದುವೆ ಆದ ಮಹಿಳೆಯರು ಇದನ್ನು ಆಚರಿಸ್ತಾರೆ. ಬಟ್ ಯಾರು ಬೇಕಾದರೂ ಇಷ್ಟ ಇದ್ದರೆ ಎಲ್ಲರೂ, ಚಿಕ್ಕ ಮಕ್ಕಳು ಸಹ ಆಚರಣೆ ಮಾಡ್ಬೋದು, ಚಿಕ್ಕ ಹುಡುಗಿಯರು. ಒಟ್ಟಿನಲ್ಲಿ ವರಮಹಾಲಕ್ಷ್ಮಿ ಪೂಜೆನ ಕೆಲವರು ಕಲಶದಲ್ಲಿ ಆಹ್ವಾನಿಸಿ ಆ ಥರ ತುಂಬ ಇದರಿಂದ ಮಾಡ್ತಾರೆ. ಕೆಲವರು ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡೋರು ಮಾಡ್ತಾರೆ. ಅವರವರಿಗೆ ಇಷ್ಟವಾದ ರೀತಿಯಲ್ಲಿ ಒಟ್ಟಿನಲ್ಲಿ ಒಳ್ಳೆ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಕೊನೆಗೆ ಭಕ್ತಿ, ನಂಬಿಕೆ, ಶ್ರದ್ಧೆ ಇಷ್ಟಂತೂ ತುಂಬಾ ಮುಖ್ಯ ಆಗುತ್ತೆ. ಇದರಿಂದ ನಾವು ನಮಗೆ ಗೊತ್ತಿರೋ ಈ ಮಹಾಲಕ್ಷ್ಮಿ ಅಷ್ಟಕ ಆಗ್ಬೋದು, ಅಷ್ಟೋತ್ತರ ಆಗ್ಬೋದು, ಇನ್ಯಾವ್ದಾದ್ರು ಲಕ್ಷ್ಮಿದು ಹಾಡುಗಳು ಎಲ್ಲ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಹೇಳ್ಬೋದು. ಹೀಗೆ ಯಾವುದನ್ನು ಬೇಕಾದರೂ ಹೇಳ್ಕೊಂಡು ಭಕ್ತಿಯಿಂದ ನಾವು ಪೂಜೆ ಮಾಡಿದಾಗ ಲಕ್ಷ್ಮಿ ನಮಗೆ ಒಲಿಯೋದ್ರಲ್ಲಿ ಸಂದೇಹನೇ ಇಲ್ಲ. ಸೊ ವರಮಹಾಲಕ್ಷ್ಮಿ ಹಬ್ಬನ ಎಲ್ಲರೂ ಖುಷಿಯಿಂದ ಆಚರಣೆ ಮಾಡೋಣ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಶುಭನ ವರಮಹಾಲಕ್ಷ್ಮಿ ತರಲಿ ಅಂತ ನಾನು ಸಹ ದೇವರನ್ನು ಕೇಳ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ನೋಡ್ ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡದಿದ್ದವರೆಲ್ಲ ನೋಡ್ತಾ ಇದ್ದೀರಾ. ನಾಳೆ ವರಮಹಾಲಕ್ಷ್ಮಿ ದಿನ, ಹಬ್ಬದ ದಿನ ಪ್ಲೀಸ್ ಎಲ್ಲರೂ ಪಟ್ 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 ಪಟ ಅಂತ ಸಬ್ಸ್ಕ್ರೈಬ್ ಮಾಡಿಬಿಡಿ. ನನಗೂ ಖುಷಿಯಾಗತ್ತೆ ಹಬ್ಬದ ದಿನ. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. Thank you.